ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸ್ವಾಮಿ, ಅಪ್ಪ, ಇದ್ರ ಸಮಸ್ಯೆ ಹೇಳು.
ಸರ್, ಅಲ್ಲಿಂದ ಲಿಂಕ್ ರೋಡ್ ಇದೆ. ನಮ್ಮ ಇಲ್ಲಿ ಸಿಂಗಾಪುರದವರು ಒಂದು ಮನೆಗೆ ಸೆಟ್ ಹಾಕೊಂಡಿದ್ರೆ ಅಷ್ಟೇ.
ಇದು ನಾವು ಪೊಲೀಸರು ನಿಲ್ಸಿ ಮಾಡ್ಸಿಲ್ಲ ಆ ಕಡೆ ಎಲ್ಲ. ಆ ಟೈಮಲ್ಲಿ ಇದು ಅಷ್ಟು ಮಾತ್ರ ಒಂದು ಪೀಸು ನಮ್ಮ ಸೈಡ್ ಅಂದ್ಬಿಟ್ಟು ಗಲಾಟೆ ಮಾಡಿ.
ಆದ್ರೆ ಒಂದು ಡ್ರೈನ್ ಕನೆಕ್ಟ್ ಇಲ್ಲ ನೋಡಿ ಸರ್, ಇಲ್ಲಿಗೆ ಸ್ಟಾಪ್ ಅದು.
ಅದೊಂದು ರೋಡ್.
ಈಗ ಮಳೆ ನೀರು ಬಂದ್ರೆ ಅವ್ರು ತಿರ್ಗಾಡಕ್ಕೂ ಸಮಸ್ಯೆ. 2002ರಲ್ಲಿ ಅಕ್ರಮ ಸಕ್ರಮದಲ್ಲಿ ಸೇರಿವೆ ಸರ್ ಇವೆಲ್ಲ.
ಕೆಲವು ಅಕ್ರಮ ಸಕ್ರಮ ಬಂದಾಗ ಸುಮಾರು ಸೇರಿವೆ ಸರ್.
ಹಳ್ಳ 15 ಜನ ಮಾಡಿ ಅಂತ ಮಾಡಿಸಿದ್ದೀನಿ. ಇದು ದಾರಿ ಇಲ್ಲ ನೀರು ಹೋಗಕ್ಕೆ ಚರಂಡಿಗೆ.
ಓ ಸೈಡ್ ಕಡೆ ಗೊತ್ತಾ, ಈ ಕಡೆಗಾರ ತಗೋಬೇಕಲ್ಲ ದಾರಿ ಇಲ್ಲ ಅಂತ ಹಂಗೆ ಬಿಟ್ಬಿಡಕ್ಕಾಗಲ್ಲ.
ನೀ ಯಾವ್ದಾರ ಗ್ರ್ಯಾಂಡ್ ಆಗಿಬಿಟ್ಟು ನೀನು ಮಾಡಿಸ್ತೀವಿ ಕಾರ್ಪೊರೇಟರ್.
ನಮ್ಮ MLA ಸಾಹೇಬರು ದರ್ಶನ್ ಧ್ರುವನಾರಾಯಣ ಸಾಹೇಬರು ನಮ್ಮ 18 ವಾರ್ಡಲ್ಲಿ ಆಗಮಿಸಿದರೆ ಅವ್ರಿಗೆ ನಮ್ಮ ಉಪಾಧ್ಯಕ್ಷ ಪರವಾಗಿ, ನಮ್ಮ ಅಧ್ಯಕ್ಷ ಪರವಾಗಿ ಅವರು ಸನ್ಮಾನವನ್ನು
ನಾವು ಅದನ್ನು ಎತ್ತರಿಸ್ಕೊಂಡು ಲಿಂಕ್ ಮಾಡೋಂಥ ಕಾಮಗಾರಿಗೆ ಒಂದೆರಡು ಟೆಂಡರು ಆಗಿದ್ದಾವೆ. ಲಾಸ್ಟ್ ಟೈಮ್ ಟೆಂಡರ್ ಆಗಿತ್ತು 20 ಲ್ಯಾಕ್ಸ್, ಅದು ಟೆಂಡರ್ಗೆ ಅದು ಎಲಿಜಿಬಲ್ ಆಗಲಿಲ್ಲ ಅಂದ್ಬಿಟ್ಟು ರೀಟೆಂಡರ್ ಆಗಿದೆ. ಈಗ ಅದಾದ ತಕ್ಷಣ ಇಲ್ಲಿ ನಿಮ್ಗೇನು ಡ್ರೈನ್ ಸಮಸ್ಯೆ ಇದೆ ಸಂಪೂರ್ಣ ಕ್ಲಿಯರ್ ಆಗ್ತದೆ ಈಗ.
ನಮ್ಮ ರೆವಿನ್ಯೂ ಇಲಾಖೆ ಅದರಿಂದ ನಮಗೆ ಖಾತೆ ಕೊಡೋ MLA ಸಾಹೇಬರು.
ಅಸೆಂಬ್ಲಿಲೂ ಸಹ ಚರ್ಚೆ ಮಾಡಿದ್ದಾರೆ. ಕೆಲವು ತಾತ ಮುತ್ತಾತರ ಹೆಸರಲ್ಲಿರೋದು ಪೌತಿ ಖಾತೆ ಆಗೋದಕ್ಕೆ ತಹಶೀಲ್ದಾರ್ಗೂ ಸಹ ಡೈರೆಕ್ಷನ್ ಕೊಟ್ಟಿದ್ದಾರೆ, ವಂಶವೃಕ್ಷವೆಲ್ಲ ಸ್ಥಳದಲ್ಲೇ ಕೊಡೋದಕ್ಕೆ ಅಂತ. ಅದಾದ ಕೊಟ್ಟ ತಕ್ಷಣ ನಾವು ಸಹ ಖಾತೆ ಮಾಡ್ತೀವಿ. ಇನ್ನು ರೆವಿನ್ಯೂದು ಏನಿದೆ ಅದು ಈಗಾಗಲೇ ಅಸೆಂಬ್ಲಿ ಚರ್ಚೆ ಆಗಿದೆ. ಅಕ್ರಮ ಸಕ್ರಮದ ಯೋಜನೆ ಜಾರಿಗೆ ಬರಬೇಕು. ಅದು ಕೊನೆ ಹಂತದಲ್ಲಿ ನಮ್ಮಲ್ಲಿ ಏನಾಗಿದೆ, ಈಗ ಬಿ ಖಾತೆ ಇಶ್ಯೂ ಮಾಡೋದಕ್ಕಂತ ಕಮಿಟಿ ರಚನೆ ಮಾಡಿ ಕಮಿಟಿಲೂ ಸಹ ತೀರ್ಮಾನ ಆಗಿದೆ. ಬಟ್ ಅದು ಈಗ ಅನುಮೋದನೆ ಆಗಬೇಕು. ಅನುಮೋದನೆ ಆದ ಕೂಡಲೇ ಅದು ಜಾರಿ ಬಂದ ತಕ್ಷಣ ನಾವು ಎಲ್ಲರಿಗೂ ಪ್ರಚಾರ ಮಾಡಿ ತಮ್ಮಿಂದ ದಾಖಲೆಗಳು ತಗೊಂಡು ಇಮಿಡಿಯೇಟಾಗಿ ಅದನ್ನು ಸಹ ಬಿ ಖಾತೆ ಮಾಡಿಕೊಡೋದಕ್ಕೂ ನಾವು ಕ್ರಮ ತಗೋತೀವಿ.
ಎಲ್ಲಕ್ಕಿಂತ ಮೇಲಾಗಿ
ಈಗ ಏನು ವಾಟರ್ ಬಿಲ್ಲು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ಇರೋದ್ರಿಂದ ನಿಮಗೆ ಬಾಕಿ ಒಂದು ನಿಮಿಷ ಒಂದು ಹೇಳ್ಬಿಡ್ತೀನಿ. ಬಾಕಿ ಇರೋದ್ರಿಂದ ಅದು ಕೆಲವರು ತುಂಬ ಜಾಸ್ತಿ ಬರ್ತಿದೆ, ಕಟ್ಟೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ನಾವು ಅದನ್ನು ಸಹ ತಿಂಗಳಿಗೆ 2000 3000 ಈ ಥರ ಕಟ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೂ ಮೊದಲು ಹಿಂದೆ ಏನು ಹೇಳ್ತಿರೋ ಪೂರ ಕಟ್ಟಬೇಕಂತ ಹೇಳ್ತಿರೋ ಅಂತಂದ್ರು. ನಾನು ಈಗ ಬಂದ ಮೇಲೆ ಅದಕ್ಕೆ ಅವಕಾಶನೂ ಮಾಡಿಸ್ಕೊಟ್ಟಿದ್ದೀವಿ. ಸಾಫ್ಟ್ವೇರಲ್ಲಿ ಈಗೇನು ನೀವು ಹಳೇದು ಬಾಕಿ ಇದ್ದದನ್ನ ಜಮಾ ಮಾಡ್ಕೊ ಬರ್ತೀರಾ, ಅದು ಜಮಾ ಮಾಡ್ಕೋಕ್ಕೂ ಅವಕಾಶ ಆಗಿದೆ.
ನಿಮ್ಮ ಹತ್ರ 30,000 40,000 ಇದ್ರೂ ಸಹ ತಿಂಗಳು ತಿಂಗಳು 2,000 3,000 ಕಟ್ಕೊಂಡು ಕ್ಲಿಯರ್ ಮಾಡ್ಕೋಬೋದು ಒಂದು. ಇನ್ನೊಂದು ರೆವಿನ್ಯೂ ನಿವೇಶನಗಳಿಗೆ ಆಮೇಲೆ ಮನೆಗಳಿಗೆ ನೀರು, ಕುಡಿಯೋ ನೀರು ಸೌಲಭ್ಯ ಕೊಡಿ ಅಂತ ಕೇಳಿದ್ರಿ. ಅದು ಹಿಂದೆ ತಮಗೂ ಗೊತ್ತು, ಮನೆ ಜಿಲ್ಲಾಧಿಕಾರಿಗಳು ಬಂದಿದ್ದಾಗ ಅದು ರೆವಿನ್ಯೂ ಆಗಿರೋದ್ರಿಂದ, ಇದು ಅಕ್ರಮ ಆಗಿರೋದ್ರಿಂದ ಅದಕ್ಕೆ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ಈ ಸಲ ಅಧ್ಯಕ್ಷರು ಸಹ ಅದನ್ನು ಮಾಡೋಣ ಅಂತ ಹೇಳಿದ್ದಾರೆ. ಈ ಕೌನ್ಸಿಲ್ ಇದರಲ್ಲಿ ನಿರ್ಣಯ ತಗೊಂಡು ಆ ಕೌನ್ಸಿಲ್ ನಿರ್ಣಯನ ಅನುಮೋದನೆ ಮಾಡಿಕೊಂಡು ನಂತರ ಅದ್ರ ಮೇಲೆ ಕ್ರಮ ತಗೋತೀವಿ.
ಯಾಕಂದ್ರೆ ಈಗ ಸುಮಾರು ಮನೆಗಳಾಗಿದೆ, ಸುಮಾರು
ಹೌದು, ಅದು ಹಿಂದೆ ಏನಾಗಿತ್ತು ನಿಮಗೆ ಹೇಳ್ದಂಗೆ ರೆವಿನ್ಯೂ ಅದು ಸಹ ಡಬಲ್ ಕಂದಾಯ ತಗೊಂಡು ಅದನ್ನು ಮೂಲಭೂತ ಸೌಕರ್ಯ ಕೊಡೋಕ್ಕೆ ಅಂತ ಮಾಡಿದ್ರು. ಅಲ್ಲೊಂದು ತೊಡಕಾಗಿತ್ತು ಸರ್. ಅದು ಏನಾಗಿತ್ತು ಅಂದರೆ ರೆಗ್ಯುಲೇಷನ್ ಆದ ಮೇಲೆ ಅನುಮೋದನೆ ತಗೋಬೇಕಾಯಿತು DC ಅವರಿಂದ. ಅದನ್ನ ಅನುಮೋದನೆ ತಗೊಂಡಿರಲಿಲ್ಲ, ಅದರಿಂದ ಅದು ಸ್ಟಾಪ್ ಆಗಿತ್ತು. ಈ ಸಲ ನಾವು ಅದನ್ನ ರೆಗ್ಯುಲೇಷನ್ ಮಾಡಿ ಅನುಮೋದನೆ ತಗೊಂಡು ಎಲ್ಲ ಸೌಲಭ್ಯ ಕೊಡೋದಕ್ಕೆ ಕ್ರಮ ತಗೋತೀವಿ.
ಕಳೆದ ಅಂದ್ರೆ ಅಂತ ಅನುಮೋದನೆ ಆಗಿದೆ ಅಂತ ನನಗೂ ಮೆಸೇಜ್ ಗೊತ್ತು, ನಿಮಗೂ ಒಂದ್ಸತಿ ಹೇಳಿದೆ ನಾನು.
ಅಲ್ಲ, ರೆಗ್ಯುಲೇಷನ್ ಆಗಿತ್ತು, ರೆಗ್ಯುಲೇಷನ್ನ ಅದು ಆಗಿರಲಿಲ್ಲ, ಅದು ತೊಡಕಾಗಿದ್ದರಿಂದ ಅವರು ಅದನ್ನ ಸಂಪೂರ್ಣ ಸ್ಟಾಪ್ ಮಾಡಿದ್ರು. ಈಗ ಅದಕ್ಕೇ ನಾವು ಈ ಸಾರಿ ಸಹ ಅದನ್ನ ವಿಷಯ ತಂದು ಚರ್ಚೆ ಮಾಡಿ ಅದರಲ್ಲಿ ಏನು ನಿರ್ಣಯ ತಗೋತೀರ ನೀವು ಅದನ್ನು ಮನೆ ಜಿಲ್ಲಾಧಿಕಾರಿಗಳು ಕಳಿಸಿ ಸಾಹೇಬ್ ಮುಖಾಂತರ ಹೇಳಿಸಿ ನನ್ನ ಅನುಮೋದನೆ ತಗೋ.
ನನ್ನ ಒಂದು ಮನವಿ ಏನು ತಗೊಂಬರ ಗಂಟ ಆಕ್ಚುಲಿ ಹಾಗೆ ಸ್ವಲ್ಪ ಕನೆಕ್ಷನ್ಗಾರ ಅನುಮತಿ ಕೊಡಿ ಅಂತ ನಾನು ಚಾಮರಾಜನಗರ ಜಿಲ್ಲೆಗೆ ಸೇರುತ್ತಾ ಅಂತ ಕೇಳಿದೆ. ಇಲ್ಲಿ ಸೇರಲ್ಲ ಅಂದ್ರೆ ಹಿಂದ್ಗಡೆ ಎಲ್ಲ UGD ಮಾಡಿ ಹೊಸದಾಗಿ ಅಂದಾಗ ವಿದ್ಯಾನಗರ, ದೇರಮಳಿ ಎಲ್ಲ ಹೊಸ ಬಡಾವಣೆ ನಮ್ಮ ನಂಜನಗೂಡು ವ್ಯಾಪ್ತಿಗೆ ಸೇರಿದೆ. ಆ ಕಾಲದ ಪುರಸಭೆಯಿಂದ ಸೇರಿರೋ ನಮ್ಮ ವ್ಯಾಪ್ತಿಗೆ ಇವರು ಇಲ್ಲಿಗೆ ಫಂಡ್ ಇದು ಮಾಡಿಲ್ಲ, ಅನುಮತಿ ಇಲ್ಲ, ನಾವು ಅದು ಅರ್ಥ ಮಾತ್ರ ಮಾಡ್ತೀವಿ. ನಾನು ಅದಕ್ಕೆ ಕೇಳಿದೆ ಸರ್, ನಮ್ಮ ಚಾಮರಾಜನಗರ ಜಿಲ್ಲೆಗೆ ಏನಾದ್ರು ಸೇರಿದೆಯಾ ನಂಜನಗೂಡು ಈ ನೀಲ್ಕಂಠನಗರ ಅಂತ ಕೇಳಿದೆ. ಆದರೆ ಅವರು ಉಡಾಫೆ ಮಾತು ಸರಿಯಾಗಿ ಕೆಲಸನೂ ಮಾಡ್ತಾ ಇಲ್ಲ. ದಯವಿಟ್ಟು
ಆಗಿಲ್ಲ ಅಂತ ಈಗ ಅದನ್ನ ಪರಿಶೀಲನೆ ಮಾಡೋಕ್ಕೆ ಅಧ್ಯಕ್ಷರು ಸಹ ನಾಳಿದ್ದು ಅವ್ರನ್ನ ಮೀಟಿಂಗ್ ಕರೀರಿ ಅಂತ ಹೇಳಿದ್ದಾರೆ. ಅವ್ರನ್ನ ಕರೆದು ಚರ್ಚೆ ಮಾಡಿ ನಂತರ ನೀವು ಹೇಳ್ದಾಗೆ ನಮ್ಮ ಈ ಭಾಗದಲ್ಲಿ ಆಗಿಲ್ಲ ಅಂದರೆ ಇಲ್ಲಿಗೆ ಅವ್ರು ಕರ್ಕೊಬಂದು ಅವರಲ್ಲಿ ಏನಾಗಿತ್ತು, ಅದು ಎಸ್ಟಿಮೇಟ್ ಆಗಿದೆ, DPR ಆಗಿದೆ, ಅದರಲ್ಲಿ ಇದು ಸೇರಿದೆಯಾ ಇಲ್ವೋ ನೋಡಿ. ಅದಲ್ಲದೆ ಈಗ ಕೆಲವು ಮಿಸ್ಸಿಂಗ್ ಆಗಿರೋ ಈಗ ಮನೆ ಸಾಹೇಬರು ಬಂದ ನಂತರ ಈಗ 20-21 ಕೋಟಿ UGDಗೆ NGTಲಿ ಸ್ಯಾಂಕ್ಷನ್ ಆಗಿದೆ. ಈಗ ಅದಕ್ಕೂ DPR ಆಗ್ತಿದೆ. ಅದರಲ್ಲಿ ಎಲ್ಲಿ ಯಾವ ಭಾಗದಲ್ಲಿ ಆಗಿಲ್ಲ ಆ ಭಾಗದನ್ನ ನಾವು ತಗೊಳ್ಳೋದಕ್ಕೆ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಈಗ ಹಳೆಯದ್ರಲ್ಲಿ ಏನಾದ್ರು ಅದು ಕೈ ಬಿಟ್ಟಿರೋ ಅಂದರೆ ಈಗದಲ್ಲಿ ಅದನ್ನ ನಾವು ಸೇರ್ಪಡೆ ಮಾಡ್ಕೊತೀವಿ. ಮಾಡ್ಕೊಂಡು ಕೂಡಲೇ ಅದನ್ನ UGD ಕಾಮಗಾರಿನ ಸಹ ಕ್ಲಿಯರ್ ಮಾಡ್ಕೊಡ್ತೀವಿ. ಅದನ್ನ
ಇನ್ನೊಂದು ಮಾತೇನಂದ್ರೆ ಈಗ
ಮುಂದಿಲ್ಲ ಸರ್, ಅಂದರೆ ಮುಂದಿನ ಸಭೆಯಲ್ಲಿ ಎಲ್ಲ ಅವರು ಅವ್ರಿಗೆ ಇವ್ರಿಗೆ
ಸರ್ ಇದು ಗುಂಡ್ಲುಪೇಟೆ ಲೈನ್ ತೆಗಿಸ್ಬಿಟ್ಟು ಈ ಕಡೆ ಲೈನ್ ಹಾಕ್ಸ್ಬಿಡಿ.
ಅಲ್ಲ, ಅದು ಚೆಸ್ಕಾಂ ಅವ್ರ ಹತ್ರ ಮಾತಾಡ್ತೀವಿ.
ನಾನು ಸುಮಾರು
ಲೆಟ್ರಲ್ಲೂ ಕೊಟ್ಟಿದ್ದೀವಿ ಸರ್, ಅವ್ರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಅವರು ಹರೀಶ್ ಇದ್ರು ಅವರು ಮಾಡ್ಕೊಡ್ತೀನಿ ಅಂದರು. ಈಗ ಬದಲಾವಣೆ ಆಗಿದೆ. ಈಗ ನಾವು ಕಿರಣ್ ಸರ್ ಹೋಗಿ ಮಾತಾಡಿದಾಗ ಅದು ಆಗಲ್ಲ, ನಾನು ಟೌನ್ ಲೋನ್ ಏನಿದೆ ಮಾಡಿಕೊಡಿ ಅಂತ ಹೇಳಿದ್ರು. ಅದು ಗುಂಡ್ಲುಪೇಟೆ ಲೈನ್ ಇರೋದ್ರಿಂದ 24 ಗಂಟೆ ಅಲ್ಲಿ ಕರೆಂಟ್ ಇಲ್ಲ ನಮ್ಗೆ. ಏನಂದರೆ ಬರ್ತಾ ಇರ್ತದೆ, ಇದಾಗುತ್ತೆ, ಪದೇ ಪದೇ ನಾವೇ ಹೋಗ್ಬೇಕು.
ಲೋಡ್ ಜಾಸ್ತಿ ಬೀಳ್ತೈತೆ ಯಾವಾಗಲೂ. ಟ್ರಾನ್ಸ್ಫಾರ್ಮರ್ ಕನೆಕ್ಷನ್ ತಗೊಂಡಿದ್ದೆ ಅಷ್ಟೇ, ಅಲ್ಲೊಂದು ಟ್ರಾನ್ಸ್ಫಾರ್ಮರ್
ಸ್ವಲ್ಪ ನೀವು ಎಸ್ಕಾಂ ಅವರು
ನಾವು ನಮ್ಮ ಶಂಕರ್ಪುರ, ಆನಂದಪುರ, ಆಮೇಲೆ ನೀಲ್ಕಂಠ ನಗರ ಎಲ್ಲ ಭಾಗದಲ್ಲಿ ಪಾದಯಾತ್ರೆ ಮಾಡಿಕೊಂಡು ಜನರ ಕುಂದುಕೊರತೆಯನ್ನು ಕೇಳಿಕೊಂಡು ಪ್ರತ್ಯೇಕವಾಗಿ ನಮ್ಮ ಅಧಿಕಾರಿಗಳನ್ನ ಕರ್ಕೊಂಡು ಜನಸಂಪರ್ಕ ಸಭೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಒಂದು ಸಭೆಗೆ ನಮ್ಮ ನೂತನವಾಗಿ ಆಯ್ಕೆಯಾಗಿರುವಂತಹ ನಗರಸಭಾ ಅಧ್ಯಕ್ಷರು ಶ್ರೀಕಾಂತ್ ಸ್ವಾಮಿನವರು, ಉಪಾಧ್ಯಕ್ಷರಾದಂಥ ರಾಯಣ್ಣ ಬಾನೂರವರು, ಹಾಗೆ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು, ಕರಳೆ ಕೇಶವಮೂರ್ತಿ ಸಾಹೇಬರು, ಮಾಧ್ಯಮದ ಸ್ನೇಹಿತರು, ನಮ್ಮ ಎಲ್ಲ ವಾರ್ಡ್ನ ಹಿರಿಯರು, ಎಲ್ಲ ಗೌರವಾನ್ವಿತ ತಾಯಂದಿರು, ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿ, ಪಾದಯಾತ್ರೆ ಮುಖಾಂತರ ನಾವು ನೋಡಿದ್ದೇವೆ, ಏನು ಸಮಸ್ಯೆಗಳಿದೆ ಅಂತ ಕೇಳಿದ್ದೇವೆ. ವಿಶೇಷವಾಗಿ ನಮ್ಮ ನಂಜನಗೂಡು ಭಾಗದಲ್ಲಿ ಸುಮಾರು 70ಕ್ಕೂ ಅಧಿಕ ರೆವೆನ್ಯೂ ಲೇಔಟ್ಗಳು ಇರೋಂಥದ್ದು. ಅಲ್ಲಿ ಇರೋಂಥ ಸಮಸ್ಯೆಗಳು ತಮಗಾಗಲೇ ಗೊತ್ತಿದೆ. ಖಾತೆಗಳ ಸಂಬಂಧಪಟ್ಟಂಥ ವಿಷಯ ಸಾಕಷ್ಟಿದೆ. ವಿಶೇಷವಾಗಿ ಈ ಭಾಗದಲ್ಲೂ ಕೂಡ ಹಳೆ ಏರಿಯಾಗಳಲ್ಲೂ ಕೂಡ ಖಾತೆಗೆ ಸಂಬಂಧಪಟ್ಟ ಸಾಕಷ್ಟು ಸಮಸ್ಯೆಗಳಿದೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ತಹಶೀಲ್ದಾರ್ ಹತ್ರ ಹಾಗೆ ನಮ್ಮ ಕಮಿಷನರ್ ಹತ್ರ ಈಗಾಗಲೇ ಮಾತನಾಡಿದ್ದೇವೆ. ಈ ಒಂದು ಭಾಗದಲ್ಲಿ ಯಾರ ಹತ್ರ ಈಗಾಗಲೇ ಏನೋ ಫ್ಯಾಮಿಲಿ ಟ್ರೀ ಇದೆ, ವಂಶವೃಕ್ಷ ಯಾರ ಹತ್ರ ಇದೆ, ನಮ್ಮ ತಹಶೀಲ್ದಾರ್ ಅವರಿಂದ ಯಾರು ಪಡ್ಕೊಂಡಿದ್ದಾರೆ ಅವರು ಈ ಕೂಡಲೇ ನಾವು ತಹಶೀಲ್ದಾರ್ ಮತ್ತು ನಮ್ಮ ಕಮಿಷನ್ ನೇತೃತ್ವದಲ್ಲಿ ನಾವೊಂದು ಖಾತೆ ಆಂದೋಲನ ಮಾಡಿ ಇಲ್ಲಿಗೆ ನಾವು ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ನಿರ್ಧಾರವನ್ನು ಮಾಡಿದ್ದೇವೆ. ಜೊತೆಗೆ ಈಗ ಏನು ಅಕ್ರಮ ಸಕ್ರಮ, ಈಗ ಈ ಹಿಂದೆ ರೆವಿನ್ಯೂ ಲೇಔಟ್ಗಳು ಯಾವುದೇ ಮೂಡ ಅಪ್ರೂವಲ್ ಇಲ್ಲದೆ ಏನು ಫಾರ್ಮ್ ಆಗಿತ್ತು ಅಂಥ ಕಡೆ ನಾವು ಅವರು ಕೂಡ ಈಗ ನಾವು ಅನುಕೂಲ ಮಾಡಿಕೊಡ್ಬೇಕು. ಅದರಿಂದ ಈಗಾಗಲೇ ಸದನದಲ್ಲಿ ಕೂಡ ಮಾತನಾಡಿದ್ದೇನೆ. ಜೊತೆಗೆ ನಮ್ಮ ಸಚಿವರು ರಹೀಂ ಖಾನ್ ಅವ್ರ ಹತ್ರ ಕೂಡ ಮಾತನಾಡಿದ್ದೇನೆ. ಪ್ರತ್ಯೇಕವಾಗಿ ಅವರು ಕೂಡ ನಂಜನಗೂಡಿಗೆ ಬಂದು ಇಲ್ಲೇ ಸಭೆಯನ್ನು ಮಾಡಿ ಅದ್ರ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿ ಅನುಕೂಲವನ್ನು ಮಾಡಿಕೊಡ್ತೇವೆ ಅಂತ ಅವರು ಕೂಡ ತಿಳಿಸಿರೋಂಥದ್ದು. ಅದರಿಂದ ಪೂರಕವಾಗಿ ನಮ್ಮ ಅವಧಿಯಲ್ಲಿ ಈ ಒಂದು ಖಾತೆ ಸಮಸ್ಯೆ ಏನಿದೆ ಅದಕ್ಕೆ ನಾಂದಿಯನ್ನು ಹಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ತಿಳಿಸ್ತಾ, ಈ ಒಂದು ಭಾಗಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಡ್ರೈನ್ ವಿಚಾರದಲ್ಲಿ ಸಮಸ್ಯೆ ಇದೆ. ನಾವು ಕಣ್ಣಾರೆ ನೋಡುವಂಥದ್ದು ಸಾಕಷ್ಟು ಕಡೆ ಎನ್ಕ್ರೋಚ್ಮೆಂಟ್ ಆಗಿರೋಂಥದ್ದು, ಸಾಕಷ್ಟು ಲಿಟಿಗೇಷನ್ ಕೂಡ ಇರೋವಂಥದ್ದು. ಅದರಿಂದ ಅವನ್ನೆಲ್ಲ ಹಂತ ಹಂತವಾಗಿ ನಾವು ಬಗೆಹರಿಸಲಿಕ್ಕೆ ನಾವು ಕಮಿಷನರ್ ಅವರು, ನಗರಸಭಾ ಅಧ್ಯಕ್ಷ, ಉಪಾಧ್ಯಕ್ಷರು ಎಲ್ಲ ಸೇರಿ ಬಗೆಹರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಜೊತೆಗೆ ಎಲ್ಲಿ ಡ್ರೈನು ಇನ್ನೂ ಆಗಿಲ್ಲ ಅಂತ ಕಡೆ ಡ್ರೈನನ್ನು ಈಗಾಗಲೇ ಟೆಂಡರ್ ರೀಟೆಂಡರ್ ಕೂಡ ಆಗಿದೆ ಅಂತ ಹೇಳಿದ್ರು ನಮ್ಮ CMC commissioner ಅವರು. ಅದರಂತೆ ಈ ವಾರ್ಡ್ನಲ್ಲಿ ಕೆಲಸಗಳು ಕೂಡ ಆಗ್ತದೆ. ಜೊತೆಗೆ ನಮ್ಮ ಈ ವಾರ್ಡ್ನಲ್ಲಿ ಮತ್ತು ಇವತ್ತು ಭೇಟಿ ನೀಡಿದಂಥ ವಾರ್ಡ್ಗಳಲ್ಲಿ ಅವರು ಸಾಕಷ್ಟು ಹೇಳೋವಂಥದ್ದು ನೀರಿನ ದರ, ನೀರಿನ ಬಿಲ್ ಏನಿದೆ ಅದು ಸಾಕಷ್ಟು ಅಧಿಕವಾಗಿ ಬರ್ತದೆ.
ಬಡ್ಡಿ ಕೂಡ ಸಾಕಷ್ಟು ಇರೋಂಥದ್ದು ಅನ್ನೋದ್ರ ಬಗ್ಗೆ ಅವರು ತಿಳಿಸ್ತಾರೆ. ನಮಗೂ ಕೂಡ ಗಮನಕ್ಕೆ ಬಂದಿದೆ. ಅದರ ಬಗ್ಗೆ ಈಗಾಗಲೇ ನಗರಸಭಾ ಅಧ್ಯಕ್ಷರ ಹತ್ರ ಚರ್ಚೆನ ಮಾಡಿದ್ದಾರೆ. ನಮ್ಮ ನಗರಸಭಾ ಸದಸ್ಯರುಗಳು, ಕಮಿಷನರ್ ಹತ್ರ ಚರ್ಚೆನ ಮಾಡಿದ್ದೇವೆ. ಮುಂಬರುವಂಥ ಮೀಟಿಂಗ್ಗಳಲ್ಲಿ ಒಂದು ಆ್ಯಾವ್ರೇಜ್ ಫಿಕ್ಸ್ ಮಾಡಿ ಎಲ್ರಿಗೂ ಅನುಕೂಲ ಆಗೋ ರೀತಿ ಒಂದು ನಾಂದಿಯನ್ನು ಅದಕ್ಕೂ ಕೂಡ ನಾವು ಆಡ್ತೇವೆ. ಅದರಿಂದ ಇವತ್ತಿನ ದಿವಸ ತಾವೆಲ್ಲರೂ ಬಂದು ಇಷ್ಟೊತ್ತು ಕೂಡ ಬೆಳಗಿಂದ ತಾವೆಲ್ಲರೂ ಭಾಗವಹಿಸಿ ತಮ್ಮ ಸಮಸ್ಯೆ ಎಲ್ಲರೂ ಕೂಡ ಸಂಬಂಧಪಟ್ಟಂಥವ್ರಿಗೆ ಈ ಉತ್ತರವನ್ನು ಈಗಾಗಲೇ ನೀಡಿರೋಂಥದ್ದು. ಅದರಂತೆ ನಾವು ಕೂಡ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಿಮಗೆ ಅನುಕೂಲ ಆಗೋ ರೀತಿ ಮುಂಬರುವ ದಿನಗಳಲ್ಲಿ ನಮ್ಮ ಅಧ್ಯಕ್ಷ ನೇತೃತ್ವದಲ್ಲಿ ಮಾಡ್ಕೊಂಡು ಹೋಗ್ತೇವೆ. ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ದಿನನಿತ್ಯ ನಿಮ್ಮೊಟ್ಟಿಗೆ ಸೇವೆಯನ್ನು ಮಾಡ್ತಾರೆ. 24 ಗಂಟೆ ನಿಮ್ಮೊಟ್ಟಿಗೆ ಇದ್ದು ಸೇವೆಯನ್ನು ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಪ್ರತಿ ಸೋಮವಾರ ನಮ್ಮ ಏನು ಕಾರ್ಯ ಇತ್ತು, ನಮ್ಮ ನಂಜನಗೂಡು BDO office ಮತ್ತು ಹುಲ್ಲಹಳ್ಳಿಯಲ್ಲಿ ಆಲ್ಟರ್ನೇಟ್ ಡೇಸ್ ಕೂರುವಂಥ ಪದ್ಧತಿ ಏನಿತ್ತು, ಅದಕ್ಕೆ ಪೂರಕವಾಗಿ ನಾವು ಇವತ್ತಿನ ದಿವಸ ಪ್ರತಿ ಸೋಮವಾರ ನಗರಸಭೆಯಲ್ಲಿ ನಮ್ಮ ನಗರಸಭೆ ಬರುವಂಥ ವಾರ್ಡ್ಗಳ ವಿಸಿಟನ್ನು ಬೆಳಗಿನ ಜಾವ ಸುಮಾರು 7 ಗಂಟೆ ಶುರು ಮಾಡಿದ್ರೆ 9-10 ಗಂಟೆ ತನಕ ಕೂಡ ವಾರ್ಡ್ ವಿಸಿಟನ್ನು ನಮ್ಮ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು, ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ನಾವು ಮುಂಬರುವ ದಿನಗಳಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇವೆ ಅಂತ ತಮಗೆ ತಿಳಿಸ್ತಾ, ತಾವೆಲ್ಲರೂ ಇಷ್ಟೊತ್ತು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.